Welcome or welcome back to my YouTube channel. So yet another travel vlog. So ನಾವು ಮೈಸೂರು ಹೋಗ್ತಿದ್ದೇವೆ. ಸೊ ಇವಾಗ ಗಂಟೆ ಬಂದು 4:30 and we are all ready to go. So without any further delay, let's get started with the video. ಸುಂಟು ತುಂಡ.
ಎನ್ನ ಮೊಬೈಲ್ ಮೂಲಿದ್ದು ಬ್ಲೇಡ್ ಕೊಡು.
ಹಲೋ ಗೈಸ್, ಸೊ ನಾವಿವಾಗ ಸಂಪಾಜೆ ರೀಚ್ ಆಗಿದ್ದೇವೆ. ಸೊ ಇಲ್ಲೇ ಬ್ರೇಕ್ಫಾಸ್ಟ್ಗೆ ಅಂತ ಸ್ಟಾಪ್ ಮಾಡಿದ್ದೇವೆ. ಆ್ಯಂಡ್ ಯಾ, ವೆದರ್ ಫುಲ್ ಚಿಲ್ ಆಗಿದೆ. ಲೈಕ್ ಬರಬೇಕಾದ್ರೆ ಫುಲ್ ನಿದ್ದೆಗೆ ಕಣ್ಣು ಬಿಡ್ಲಿಕ್ಕೆ ಆಗ್ತಿಲ್ಲ. ಯಾ, ಸೊ ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಫಸ್ಟ್ ವ್ಯೂ ನೋಡಿ ಗೈಸ್, ಮಳೆ ಎಲ್ಲ ಬಂದು ತುಂಬ ಚೆನ್ನಾಗಾಗಿದೆ. ಹಾಯ್ ಗಾಯ್ಸ್, ನಾವಿವಾಗ ದುಬಾರೆ ಎಲಿಫೆಂಟ್ ಕ್ಯಾಂಪಲ್ಲಿದ್ದೇವೆ. ಏನು ಮುಲ್ತಲ್ಲ? ಗೈಸ್, ಎಲ್ಲರೂ ನಡ್ಕೊಂಡು ಬರ್ತಿದ್ದಾರೆ, ಕೆಲವರು ಬೀಳ್ತಾ ಇದ್ದಾರೆ. ನಾವು ಬೋಟಲ್ಲಿ ಹೋಗ್ತಾ ಇದ್ದೇವೆ. ಹಾಯ್ ಗೈಸ್, ಅರ್ಧದಿಂದ ಬೋಟ್ ಸ್ಟಾಪ್ ಮಾಡಿದ್ದಾರೆ. ಲೈಕ್ ನಾವು ನಡ್ಕೊಂಡು ಹೋಗಬೇಕು. ಸೊ ಈ ಥರ ಹೊಳೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ತುಂಬ ನೀರೇನಿಲ್ಲ, ಹೋಗ್ಬೋದು. ಬಟ್ ತುಂಬ ಜನ ಜಾರಿ ಜಾರಿ ಬೀಳ್ತಾ ಇದ್ದಾರೆ. ಸೊ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಮೆಲ್ಲ ಮೆಲ್ಲ. ಏ ಮೂಲ್ ಪಾಮಜಿ ಉಂಡು ಅಕ್ಕ. ಓಯ್ ಅಮ್ಮೇರೆ, ಮೂಲೊಂಜಿ ರಡ್ಡ್ ಜೋಕುಲುಲ್ಲ. ಎಂಕೊಂಜಿ ಎರಡ ಕೈ ಕೊರ್ಲಿ. ಏ ಭವ್ಯ, ಯಾಂಬೂರು ಏನಾದಿತ್ತೆ? ಏ ಅಕ್ಕ, ಹಾ ಬರ್ಚಿ. ಪೋಯ್ ಪೋಯ್ ಪೋಯ್, ಈ ಪೋಯ್ ಪೋ, ಈ ಪೋಯ್ ಪೋ ಉಂತು. ಹಾ, ಪೋ ಪೋಯ್ ಪೋಯ್.
ಫೈನಲಿ ರೀಚ್ಡ್ ದುಬಾರೆ ಸಾಕಾನೆ ಶಿಬಿರ. ಗೈಸ್, ಅದು ಕೋಣೆಯಲ್ಲಿ ಕೂಡ ನೀವು ನೋಡ್ಬೋದು ಮರದ್ದು, ಅದರೊಳಗೆ ಕೂಡ ಆನೆ ಇದೆ. ಎಷ್ಟು, ಒಂದೆರಡು ಮೂರು ನಾಲ್ಕಿದೆ ಅಂತ ಅಂದ್ಕೊಳ್ತೇವೆ. ಸೊ ಟೋಟಲ್ ಆಗಿ ಗೈಸ್, ಆನೆಯನ್ನ ಸ್ನಾನ ಮಾಡಿಸ್ತಿದ್ದಾರೆ. ಆನೆ ಸ್ನಾನ ಮಾಡಿಸ್ಲಿಕ್ಕೆ 300 ರೂಪಾಯಿ ಕೊಡಬೇಕು ಗೈಸ್. ಬಾಯ್ ಬಾಯ್. ಎಸ್ ಗೈಸ್, ನಮ್ಮದು ಎಲಿಫೆಂಟ್ ಕ್ಯಾಂಪ್ ವಿಸಿಟ್ ಆಯಿತು. ಸೊ ಇವಾಗ ರಿಟರ್ನ್ ಹೋಗಬೇಕು. ಸೊ ರಿಟರ್ನ್ ಹೋಗುವಾಗ ಬೋಟ್ ಇಲ್ಲ ನಮಗೆ, ಸೊ ನಡ್ಕೊಂಡೇ ಹೋಗ್ಬೇಕು ಇವಾಗ. ಸೊ ಇವಾಗಿದೆ ಆ್ಯಕ್ಚುಲ್ ಥ್ರಿಲ್. ಸೊ ಫೈನಲ್ ಇಲ್ಲಿ ತನಕ ಬಂದಿದ್ದೇವೆ ಗೈಸ್. ಇಲ್ಲಿ ನಮಗೆ ಬೋಟ್ ಇದೆ, ಸೊ ನಾವು ಬೋಟಲ್ಲಿ ಹೋಗ್ತಿದ್ದೇವೆ. ಆಗುದಿಲ್ಲ ಈ ಮಕ್ಕಳನ್ನೆಲ್ಲ ಕರ್ಕೊಂಡು ನಡ್ಕೊಂಡು ಹೋಗ್ಲಿಕ್ಕೆ. ಯಾರ್ ತುಂಬ ಒಂಥರ ಬೀಳ್ತಾ ಇದ್ದಾರೆ ಎಲ್ಲರೂ ಅವಾಗ ಅವಾಗ. ಭವ್ಯ, ಎಂಚಂಡ, ಹೇಗಾಯ್ತು?
Nice experience, but
guys, ನಾವು ಬೋಟಲ್ಲಿ ಸೆಟಲ್ ಆಗಿದ್ದೇವೆ. ಇಲ್ಲಿ ಫ್ರೀ ಶೋ ಗೈಸ್, ಒಬ್ಬೊಬ್ರು ಪಳಂಕ ಪಳಂಕ ಅಂತ ಬೀಳ್ತಾ ಆ, ಆ. ಎಲ್ರು ಪಳಂಕ ಪಳಂಕ ಬೀಳ್ತಾ ಇದ್ದಾರೆ ಗೈಸ್. ನೋಡದೆ ಒಂಥರ ಶೋ. ಚಲೋ ಚಲೋ. Mandatory one. So 11 o'clock ಅಂದರೆ 11 ಓ ಕ್ಲಾಕ್ ಲೈಕ್ ಗೈಸ್, ಆಲ್ರೆಡಿ ಇದು ಕ್ಲೋಸ್ ಆಯಿತು. ನಾವು ರಿಟರ್ನ್ ಬರಬೇಕಾದ್ರೆ ಆಲ್ರೆಡಿ ಇವಾಗ ಕ್ಲೋಸ್ ಆಯಿತು. ಸೊ 9 ಓ ಕ್ಲಾಕಿಂದ 11 o'clock morning timing. So ಇನ್ನು 4:30ಗೆ ಓಪನ್ ಆಗ್ತದೆ ಸಂಜೆ, 4:30 to 5:30. So guys, next we are going to Golden Temple.
ಸೊ ಗೈಸ್, ನಾವು ಗೋಲ್ಡನ್ ಟೆಂಪಲ್ಲಿಗೆ ಬಂದು ಒಳಗೆಲ್ಲ ಹೋಗಿ ಬಂದ್ವಿ. ಸೊ ಲಾಸ್ಟ್ ಟೈಮ್ ನಾವು ಬರಬೇಕಾದ್ರೆ, ನಾನು ಆ್ಯಕ್ಚುಲಿ 2015ರಲ್ಲಿ ಒಮ್ಮೆ ಬಂದಿದ್ದೆ. ಸೊ ಆವಾಗ ನಮಗೆ ಒಳಗಡೆ ವಿಸಿಟ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ಆ ಟೈಮಲ್ಲಿ ಕ್ಲೋಸ್ ಇತ್ತು. ಬಟ್ ಇವತ್ತು ಚೆನ್ನಾಗಿ ಎಲ್ಲ ನೋಡ್ಲಿಕ್ಕಾಯಿತು. ಸೊ ನನ್ನ ಬಕೆಟ್ ಲಿಸ್ಟಲ್ಲಿ ಇತ್ತು ಆ್ಯಕ್ಚುಲಿ ಒಳಗಡೆ ಹೋಗಿ ನೋಡಬೇಕಂತ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ಫುಲ್ಫಿಲ್ ಆಯಿತು. ಸೊ ತುಂಬ ಖುಷಿ ಆಗ್ತಿದೆ ನೋಡಿ. ಗೈಸ್, ಇದು ಎಂಟೈರ್ ಗೋಲ್ಡನ್ ಟೆಂಪಲ್ನ ನಕ್ಷೆ. ಸೊ ಈ ಥರ ಇದೆ. ಸೊ ಗೈಸ್, ನಾವು ವಾಪಸ್ ಹೋಗ್ತಾ ಇದ್ದೇವೆ ಇವಾಗ. ಮಳೆ ಕೂಡ ಬರ್ತಾ ಇದೆ, ಫುಲ್ ಮಳೆ ಬರ್ತಾ ಉಂಟು ಇವಾಗ. ಆ್ಯಂಡ್ ಟೈಮ್ ಕೂಡ 12:46 ಆಗಿದೆ. ಸ್ವಲ್ಪ ಬಿಟ್ಟಿತ್ತು ಮಳೆ, ಹಾಗಾಗಿ ನಮಗೆ ಎಂಜಾಯ್ ಮಾಡಲಿಕ್ಕಾಯಿತು. ಬಟ್ ಇವಾಗ ಮಳೆ ಬರೋದ್ರಿಂದ ನಾವು
ಹೋಗ್ತಾವಿ.
We are ಹೋಗ್ತಾ ಇದ್ದೇವೆ. ಸೊ ನೀವು ಬ್ಯಾಕಲ್ಲಿ ವ್ಯೂ ನೋಡ್ಬೋದು. Yes guys. So hi guys, ನಾವು ಫೈನಲಿ ಇವಾಗ ಮೈಸೂರು ರೀಚ್ ಆಗಿದ್ದೇವೆ.
Hello guys, welcome to my YouTube channel.
ಮೊಲ ಹೊರ ಸಂಪಗ.
makeup ಅಂತ.
ಇಂಗ್ಲಿ ಪುನ್ನ.
ಗೈಸ್, ನಾವೆಲ್ಲರೂ ಲೂಡೋ ಆಡ್ತಿದೀವಿ.
ಬಾ ಇಲ್ಲಿ ಬಾರೆ ಸಾತ್ವಿ, ಮಾತಾಡು ಬಾ.
ಎಂತ ಮಾತಾಡ್ಲಿ?
ಗೈಸ್, ನಾವಿವಾಗ ವಾಕಿಂಗ್ ಹೋಗ್ತಾ ಇದ್ದೇವೆ. ಲೇ, ಅಲ್ಲಿ ನೋಡೆ, ಅದು ಹೂ ನೋಡು.
ಪಿಂಕ್ ಅಲ್ಲ?
ಹಾ, ಬಾ ಒಂಚೂರು ಹಚ್ಕೊಂಡು ಹಚ್ಕೊಂಡ್ ಬಾ.
ಅಲ್ಲಿ ಹಾವುಂಟು ಮಾರ್ರೆ.
ಏ, ಬರ್ಬೇಡಿ ನೀವೆಲ್ಲ, ನಾ ಮಾತ್ರ ಹೋಗ್ತೀನಿ.
ಏ ನಿಜ, ಹಾವುಂಟಲ್ಲಿ.
ಬರ್ಬೇಡ. ಏ ಲೇ, ಯಾವಳೆ ಇವಳು? ಗೈಸ್, ನಮ್ದು ನೇಲ್ಸ್ ನೋಡಿ guys, by Sathvi.
I am professional.
Professional nail artist. ಈ ತರ. ವಾವ್.